ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತು ನೋಡ್ರಿ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬನ್ನಿರಿ. ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾವು ಕೂಡ ಆರಾಮದೀವಿ, ನೀವು ಕೂಡ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಇವತ್ತಿನ ಬೆಳಗ್ಗೆ ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತು ಬೆಳಗ್ಗೆ ಊಟ ಮಾಡ್ಕೋದ್ರ ಮುಖಾಂತರನೇ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗ್ಗೆ ಇವತ್ತು ನೋಡ್ರಿ ನಾಷ್ಟ ಮಾಡಿಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡಿದ್ದೆ. ಚಪಾತಿ ಮತ್ತು ಬಟಾಟಿ ಮತ್ತು ಫ್ಲವರ್ನ ಮಿಕ್ಸ್ ಮಾಡಿಬಿಟ್ಟು ಪಲ್ಯನ ಮಾಡಿದ್ದೆ, ಸಾಂಬಾರಿತ್ತು. ಸೊ ಇಷ್ಟೆಲ್ಲ ಮಾಡಿಬಿಟ್ಟು ಇಲ್ಲಿ ನೋಡ್ರಿ ಕೆಲ್ಸಕ್ಕೆ ಬಂದಾರ. ಹೊರಗೆ ಕಂಪೌಂಡ್ ಕೆಲಸ ನಡ್ದು ಅಂತ ಹೇಳಿ ನೋಡ್ರಿ. ಕಂಪೌಂಡ್ ಕೆಲಸ ಮಾಡಿಬಿಟ್ಟು ಇವಾಗ ಅದಕ್ಕೆ ಟೈಲ್ಸ್ ಹಾಕಕತ್ತಾರ ನೋಡ್ರಿ. ಪಾರ್ಕಿಂಗ್ ಟೈಲ್ಸ್ ಬರ್ತಾವಲ್ಲ, ಅದನ್ನು ಹಾಕಕತ್ತಿದ್ರು. ಹಾಗಾಗಿ ನಾನು ಜಲ್ದಿ ಅಡುಗೆನೇ ಮಾಡ್ಕೊಂಬಿಟ್ಟೆ ಬೆಳಗ್ಗೆ. ಮತ್ತು ಆಮೇಲೆ ಅವ್ರ ಜೊತೆ ಅಲ್ಲಿ ಹೊರಗೆ ನಿಂತ್ರೋದ್ರಾಗನ ಮಾಡ್ಕೊಳ್ಳೋದಾಗಂಗಿಲ್ಲ ಅಡ್ಗೆ, ಊಟ ಬರೀ ನಾಷ್ಟ ಮಾಡೋದ್ರಾಗೆ ಹೋತದ ಅಂತ ಅಂದ್ಬಿಟ್ಟು ಇವಾಗ ನಾನು ಊಟದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಟೈಲ್ಸ್ ಹಾಕಕತ್ತಾರ ನೋಡ್ರಿ. ನೋಡ್ರಿ ಟೈಲ್ಸ್ ವರ್ಕ್ ಯಾವ ರೀತಿ ನಡ್ದದ ಅಂತೇಳ್ಬಿಟ್ಟು ಈ ಒಂದು ಟೈಲ್ಸ್ನ ನಾವು ಚಾಯ್ಸ್ ಮಾಡಿದ್ವಿ. ಇಲ್ಲೆಲ್ಲ ಮ್ಯಾಲ್ನು ಹಳಿ ಟೈಲ್ಸ್ ಇದ್ದು ರೀ. ಇಲ್ಲಿ ಮೊದಲೆಲ್ಲ ಬಾಂಡೆ ತೊಳಿತಿದ್ದೆ ನೋಡ್ರಿ, ಅಲ್ಲಿ ಹಳಿ ಟೈಲ್ಸ್ ಇದ್ವು. ಆದ್ರೆ ಅವು ಅಷ್ಟು ನೀಟಾಗಿ ಅನ್ಸಲಾಗಿದ್ದು ಮತ್ತು ಭಾಳ ಎಲ್ಲ ಹಾಳಾಗಿದ್ದು. ಹಾಗಾಗಿ ಅವ್ರ ಮೇಲೇ ಮತ್ತೆ ಈಗ ಬೇರೆ ಟೈಲ್ಸ್ನ ಹಾಕಕತ್ತೀವಿ. ಹೆಂಗೆ ಕಾಣ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ಕೆಳಗಿಂದ ನೋಡ್ರಿ ಈ ರೀತಿ ಆಗೈತಿ. ಕೆಳಗೆ ಈಗ ಆಲ್ಮೋಸ್ಟ್ ಎಲ್ಲ ಅರ್ಧದಷ್ಟು ಮುಗ್ಸ್ಯಾರ. ಇನ್ನು ಮುಂದೆ ಒಗ್ಯಾಣ ಬಂಡೆ ಎಲ್ಲ ಇಲ್ಲ ಕೆಳಗೆ ಮಾಡ್ಕೋಬೇಕಂತೇಳಿ ಈ ರೀತಿ ಮಾಡ್ಕೊಂಡಿವಿ. ಹೆಂಗೆ ಕಾಣ್ಸಕತ್ತಾವು ಟೈಲ್ಸ್, ಹೆಂಗಾಗ್ಯಾವ ಕಮೆಂಟ್ ಮಾಡಿ ಹೇಳ್ರಿ. ಒಂಥರ ಸ್ಪೇಸು ದೊಡ್ಡದಂತ ಅನ್ಸಕತ್ತೈತೆ ನೋಡ್ರಿ. ಮತ್ತು ಇಲ್ಲಿ ಸ್ಟೇರ್ಕೇಸ್ ಕೆಳಗೆ ಒಂದು ಗ್ರಿಲ್ ಇತ್ತು, ಅದನ್ನು ಕೂಡ ಕಟ್ ಮಾಡಿಸ್ಬಿಟ್ವಿ. ಒಂದು ಸ್ವಲ್ಪ ಸ್ಪೇಸ್ ದೊಡ್ಡದು ಅಂತ ಅನ್ಸಕತ್ತದ. ಮತ್ತು ಇಲ್ಲಿ ಟಾಯ್ಲೆಟ್ ಬಾಗಿಲು ಎಲ್ಲ ಹಾಳಾಗೈತ್ರಿ, ಅದನ್ನು ಎಲ್ಲ ಚೇಂಜ್ ಮಾಡಿಸ್ಬೇಕು. ಫುಲ್ ಎಲ್ಲ ನೀರು ಹತ್ತಿ ಹತ್ತಿ ಹಾಳಾಗ್ಬಿಟ್ಟೈತಿ ಅದೆಲ್ಲ. ಈ ಸಲ ಡೋರ್ನು ಚೇಂಜ್ ಮಾಡಿಸ್ತೀವಿ, ಹೊಸ ಡೋರ್ ಹಾಕಿಸ್ಬೇಕು. ಪೂರ್ತಿ ಎಲ್ಲ ಮನಿನ ಹೊಸ ಥರ ಮಾಡ್ಕೋಬೇಕಂತ ಅನ್ಕೋಕತ್ತೀವಿ. ಈ ರೀತಿ ಇವತ್ತಿನ ಡೇ ನಡ್ದಿತ್ತು ನೋಡ್ರಿ. ಇವತ್ತಿನ ವರ್ಕು ಟೈಲ್ಸ್ ಹಾಕಕತ್ತಾರ. ಸೊ ಹಾಗೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಕತ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರೂ ಕೂಡ ವಿಡಿಯೋನ ನೋಡ್ತೀರಿ, ಲೈಕ್ ಕೊಡೋದನ್ನ ಮರಿತೀರಿ. ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ ಟೈಲ್ಸ್ನ ಯಾವ ರೀತಿ ಹಾಕ್ತಾರಂತೇಳಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಮ್ಯಾಗಿಂದೆಲ್ಲ ಮನೆ ಕೆಲಸ ಅಂತೂ ಕಂಪ್ಲೀಟಾಗಿ ಮುಗ್ದದ ಹೊಸ ಮನೆದು. ಇನ್ನು ಕೆಳಗಿಂದೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಏನಾರು ರಿಪೇರಿ ಇದ್ದಿದ್ದು, ಮತ್ತು ಇದು ಕಂಪೌಂಡ್ ಕಟ್ಟಿ ಹೋಗಿದ್ರು. ಆದ್ರೆ ಪಾರ್ಕಿಂಗ್ ಹಾಕೋಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಎರಡು ಮೂರು ದಿನ ಅವ್ರೂ ಕೆಲಸ ಅದಾವ ಅಂತೇಳಿ ಬರಲಿಲ್ಲ ನೋಡ್ರಿ, ಹಾಗಾಗಿ ಲೇಟಾಗಿತ್ತು. ಇವತ್ತು ಫೈನಲಾಗಿ ಬಂದು ಮಾಡಾಕತ್ತಾರ ನೋಡ್ರಿ.
ನೋಡ್ರಿ, ಈ ರೀತಿ ಕೆಲಸ ನಡ್ದೈತಿ. ನಾವು ಇಲ್ಲೇ ಅಂದ್ರೆ ಕೆಲಸ ಮಾಡೋ ಟೈಮಿಗೆ ಎದುರೊಬ್ರು ಇದ್ವಿ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಇದು ಇರ್ತದೆ, ಭಯದಿಂದ ಅವರು ಸ್ವಲ್ಪ ಕರೆಕ್ಟಾಗಿ ಮಾಲದು ಹಾಕ್ತಾರೆ. ಇಲ್ಲ ಅಂತಂದ್ರೆ ಮಾಡೋಷ್ಟು ಮಾಡೇ ಮಾಡ್ತಾರೆ. ಆದರೆ ಒಂದು ಸ್ವಲ್ಪ ನಮಗೂ ಮನೆ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಬಂದೋಬಸ್ತ್ ಮಾಡಲಿ ಅನ್ನೋದೊಂದು ಇದು ಇರ್ತದೆ ನೋಡಿರಿ. ಹಂಗಾಗಿ ಎದುರು ನಿಂತೀವಿ ಅಂದ್ರೆ ಮಾಲದು ಕರೆಕ್ಟಾಗಿ ಹಾಕ್ತಾರೆ ಅನ್ನೋ ಒಂದು ನಂಬಿಕೆ ಇರ್ತದೆ. ಹಾಗಾಗಿ ಇಲ್ಲೇ ಒಬ್ಬರು ನಿಂತು ಬಿಟ್ಟಿರ್ತೀವಿ ಕಾಯಮ್ಮು. ಸೊ ಇಷ್ಟೆಲ್ಲ ಮಾಡಿದ್ರಾಗ ಇವರು ಒಂದು ಸ್ವಲ್ಪ ಬ್ಯಾಂಕಿಂಗ್ ಕೆಲಸ ಅದಂತೇಳಿ ಹೊರಗೆ ಹೋಗಿದ್ರು. ಸ್ವಲ್ಪ ಎ ಟಿ ಎಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ರು. ಬರೋ ಟೈಮಿಗೆ ಮೆಕ್ಕೆತೆನೆ ಹೇಳಿದ್ದೆ ನೋಡ್ರಿ, ಸ್ವೀಟ್ ಕಾರ್ನು ತೊಗೊಂಡು ಬಂದಾರ. ನನಗಂತೂ ಫೇವ್ರೇಟ್ ಹೇಳೀನಿ ಭಾಳ ಸಲ, ಸೀಸನ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಕಾಯಂ ತರಿಸ್ತೀನಿ ಅಂತೇಳಿ, ಬರಬೇಕಾದ್ರೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ತೊಗೊಂಡು ಬಂದರು ನೋಡ್ರಿ. ಮಧ್ಯಾಹ್ನ ಬೆಳಿಗ್ಗೆ ಊಟ ಮಾಡಿದ್ನಲ್ಲ, ಸೊ ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿ ಬಂದಿತ್ತು. ಸ್ವೀಟ್ ಕಾರ್ನ ತಿನ್ನತ್ತೀನಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ರಿ ಯಾವ ರೀತಿ ಕೆಲಸ ನಡೆದದ ಅಂತೇಳಿ. ಟೈಲ್ಸ್ ಕೆಲಸ ಅಂತೂ ಅಂದ್ರೆ ಕ ಕಂಪೌಂಡ್ನಾಗ ಟೈಲ್ಸ್ ಹಾಕಕತ್ತಾರ ನೋಡ್ರಿ. ಪಾರ್ಕಿಂಗ್ ಬರ್ತಾವಲ್ಲ ಅಂತ ಹಾಕ್ಸಕತ್ತೀವಿ. ಕೆಲಸ ಅಂತೂ ನಡ್ದೈತಿ. ದಿನಾ ಒಂದೊಂದು ಕೆಲಸಗಳು ಸ್ಟಾರ್ಟ್ ಆಗ್ಯಾವ ನೋಡ್ರಿ. ನಾನು ನಿನ್ನೆ ನಿನ್ನೆ ಲಾಗ್ ಒಳಗೆ ಹೇಳಿದ್ದೆ ಇನ್ನೂ ಒಂದು ಎಷ್ಟೆಷ್ಟು ಕೆಲಸ ಉಳ್ದದ ಅಂತೇಳಿ. ಸೊ ಇವತ್ತು ಪಾರ್ಕಿಂಗ ಹಾಕಕತ್ತಾರ ನೋಡ್ರಿ. ಸೊ ಪಾರ್ಕಿಂಗ್ ಹಾಕೋ ಸಲುವಾಗಿನೇ ಇವರು ಇವತ್ತು ಡ್ಯೂಟಿಗೆ ಹೋಗಿಲ್ರಿ. ಯಾಕಂತಂದ್ರೆ ಇದು ಏನು ಪಾರ್ಕಿಂಗ್ ಹಾಕ್ಸಕತ್ತಿಲ್ಲ, ಇದು ನಮ್ಮ ಕಡೆ ಐತಿ. ಹಾಗಾಗಿ ಯಾವ ರೀತಿ ಬೇಕು, ಏನು ಏನೇನು ಸಾಮಾನು ಬೇಕೋ ಎಲ್ಲ ತಂದು ಕೊಡೋಕೆ ಬೇಕಾಗ್ತದೆ ಅಂತೇಳಿ ಇವತ್ತು ಅವ್ರು ಡ್ಯೂಟಿಗೆ ಹೋಗಿಲ್ಲ, ಮನೆಯಾಗೆ ಅದಾರ. ಸೊ ಇಬ್ಬರೂ ಅಲ್ಲೇ ಹೊರಗೆ ನಿಂದ್ರದಾಗೈತಿ. ಯಾಕಂತಂದ್ರೆ ಯಾಕಡೆ ಸ್ಲೋಪ್ ಬೇಕು ಹಂಗೆಲ್ಲ ನೋಡಿಕೊಂಡು ಹಾಕಿಸ್ಕೋಬೇಕಾಗೈತಿ. ಮತ್ತು ನಮ್ಮದು ಈ ಕಡೆ ಬಾತ್ರೂಮ್ ಕಡೆ ಎಲ್ಲ ಮೊದ್ಲು ಬೇರೆ ಥರ ಟೈಲ್ಸ್ ಇತ್ತು ನೋಡ್ರಿ, ಅದನ್ನು ಎಲ್ಲ ತೆಗೆಸಿ ಮತ್ತು ಇವು ಈಗ ಪಾರ್ಕಿಂಗ್ ತರಿಸಿದ್ದು ಅಂಥದ್ದನ್ನು ಮತ್ತು ಅದನ್ನು ಹಾಕ್ಸ್ಕೊಂಡ್ವಿ. ಸೊ ಹಂಗಾಗಿ ಇವರು ಉಳ್ಕೊಂಡ್ರು, ಇಬ್ರು ಅಲ್ಲೇ ಇದ್ವಿ ಇಷ್ಟೊತ್ತಕನು. ಏನೋ ನಡೆದು ನೋಡ್ರಿ ಕೆಲಸ. ಸೊ ನಾನು ಇಷ್ಟೊತ್ತಕ ನಿಂತು ನಿಂತು ಸಾಕಾಯಿತು. ಕೆಲಸ ಮಾಡೋದು ಏನೋ ಒಂದು ಹೊತ್ತಿಗೆ ಚಲೋ ರೀ, ಆದರೆ ನಿಂದ್ರದಂತಂದ್ರೆ ಭಾಳ ಬ್ಯಾಸರ ಆಗ್ತದೆ, ಸಿಕ್ಕಾಪಟ್ಟೆ ಸುಸ್ತಾಗಿಬಿಡ್ತೈತಿ. ಸಂಜೆ ಅನ್ನೋಷ್ಟಿಗೆ ಸುಸ್ತು ಅನ್ನಂಗೆ ಸುಸ್ತಾಗಿಬಿಡ್ತೈತೆ, ಫುಲ್ಲು ಸುಸ್ತಾಗಿಬಿಟ್ಟಿರ್ತೈತಿ.
ಸೊ ಇಷ್ಟೊತ್ತಕ ಅಲ್ಲೇ ನಿಂತಿದ್ದೆ, ಇವಾಗ ಬಂದು ಸುಮ್ಮ ಒಂದು ಸ್ವಲ್ಪ ರೆಸ್ಟ್ ಮಾಡಕತ್ತೀನಿ. ಇವ್ರಿನ್ನ ಅಲ್ಲೇ ಅದಾರ ಮ್ಯಾಲೆ. ಅಂದ್ರೆ ಇಲ್ಲಿ ಪಾರ್ಕಿಂಗ್ ಮುಗೀತು, ಒಂದು ಸ್ವಲ್ಪ ಅಲ್ಲಿ ಸ್ಟೇರ್ ಕೇಸ್ ಕಡೆ ಇನ್ನೊಂಚೂರು ಉಳ್ದಿತ್ತು, ಅಲ್ಲಿ ಹಾಕ್ಸಕತ್ತಾರ ನೋಡ್ರಿ. ಇಲ್ಲಿ ಹೊರ ಕಂಪೌಂಡ್ನಾಗ ಇನ್ನೊಂಚೂರು ಗೇಟ್ ಕಡೆ ಅಷ್ಟು ಉಳ್ದೈತಿ, ಮಾಡ್ಸಕತ್ತಾರ. ಹಿಂಗೆ ಸಣ್ಣಗೆ ನಡೆದು ನೋಡ್ರಿ ಕೆಲಸ. ಮನೆ ಯಾವಾಗ ಮುಗೀತು ಅನ್ನೋ ಥರ ಆಗೈತಿ. ಹಿರಿಯರು ಹೇಳಿ ಶಾಸ್ತ್ರ ಸುಳ್ಳಲ್ಲ ನೋಡ್ರಿ, ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡು ಅಂತೇಳಿ. ಮನೆ ಕಟ್ಟಕತ್ತ ಸ್ಟಾರ್ಟ್ ಮಾಡಿಬಿಟ್ರೆ ಒಂದಲ್ಲ ಒಂದು ಕೆಲಸಗಳು ಹಂಗೆ ನಡ್ದೆ ನಡಿತಾವೆ, ಮುಗೀತನ್ನಷ್ಟಿಗೆ ಮತ್ತೊಂದು ಕೆಲಸ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ. ಯಾವಾಗ ಮುಗೀತದ ಅನ್ನೋ ಥರ ಆಗ್ಯದ. ಸೊ ಫೈನಲಿ ಬಂದದ್ರಿ. ಇದೊಂದು ಸ್ವಲ್ಪ ಪಾರ್ಕಿಂಗ್ದೆಲ್ಲ ಮುಗೀತು ಅಂತಂದ್ರೆ ಇನ್ನು ಪೇಂಟು, ಬಾಗ್ಲ, ಕಿಟಕಿ ಇಷ್ಟು ಉಳಿತದ. ಯಾವಾಗ ಮುಗೀತದ ಏನು ಅನ್ನೋ ಥರ ಆಗೈತಿ. ಸೊ ನೋಡೋಣ್ರಿ, ಇದೇ ರೀತಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಪ ಕಂಪ್ಲೀಟಾಗಿ ಮುಗಿದ್ಮೇಲೆ ಯಾವ ರೀತಿ ಕಂಪೌಂಡ್ ಕೆಲಸ ಮುಗಿದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ದಕ್ಷ ಸ್ಕೂಲಿಂದ ಬಂದ್ಲು, ನಾಲ್ಕೂವರೆ ಆಗೈತಿ. ನಾಲ್ಕು ಗಂಟೆಗೆ ಹೋಗಿ ಕರ್ಕೊಂಡು ಬಂದ್ರು ಅವ್ರ ಅಪ್ಪಾಜಿ. ಬಂದು ಇವಾಗ ಅವ್ರ ಅಪ್ಪಾಜಿ ಜೊತೆ ಆಟ ಆಡಕತ್ತಾಳ. ಸೊ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದರೆ ಇವಾಗ ನಿಮ್ಮ ಒಂದು ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂತಂದ್ರೆ ಇವಾಗ ನಮ್ಮ ಮನೆ ಪರಿಸ್ಥಿತಿನೂ ಅಷ್ಟು ತೀರಾ ಚಲೋ ಒಂದು ಲೆವೆಲಿಗೂ ಇಲ್ಲರಿ. ಇವಾಗ ಮನೆ ಕೆಲಸ ನಡ್ದದ ಅಂತಂದ್ಮೇಲೆ ಸ್ವಲ್ಪ ನಾವು ಕೂಡ ಎಲ್ಲ ಕಡೆ ಖರ್ಚಿಗೂ ನೋಡ್ಬೇಕಾಗ್ತದೆ, ನಿಬ್ ಎಲ್ಲ ಖರ್ಚು ನಿಭಾಯಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದ್ರೊಳಗೆ ಒಂಚೂರು ಇದರ್ಲಿಂದ ಒಂದು ಸ್ವಲ್ಪ ಏನಾರ ಅರ್ನಿಂಗ್ ಬಂದ್ರೆ ನನಗೂ ಕೂಡ ಒಂದು ಹೆಲ್ಪ್ ಆಗ್ತೈತಿ ಅನ್ನೋ ಒಂದು ಉದ್ದೇಶದಿಂದ ದಿನ ವೀಡಿಯೋನ ಹಾಕಾಕತ್ತೀನಿ. ಪ್ಲೀಸ್ ಎಲ್ಲರೂ ವೀಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಅನ್ನೋದು ನಮ್ಗೆ ಭಾಳ ಅಂದ್ರೆ ಭಾಳನ ಅವಶ್ಯಕತೆ ಐತಿ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ಬರ್ರಿ, ಇವಾಗ ಅವರಿಗೆ ಚಹಾ ಮಾಡಿಕೊಡ್ತೀನಿ. ಚಹಾ ಮಾಡಿಕೊಟ್ಬಿಟ್ಟು ಮತ್ತು ಅದೊಂದೆಲ್ಲ ಮುಗೀತಂದ್ರೆ ಅದೆಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಸಂಜೆ ರೊಟ್ಟಿನ ಸ್ಟಾರ್ಟ್ ಆಗ್ತೈತಿ. ಕಸದೆಲ್ಲ ಹುಡುಗಿ ಮತ್ತು ಬಾಂಡೆದೆಲ್ಲ ತೊಳ್ಕೊಂಬಿಟ್ಟು ಮುಖ ತೊಗೊಂಡು ದೇವ್ರ ಮುಂದೆ ದೀಪ ಹಚ್ಬೇಕು ನೋಡ್ರಿ. ಸಣ್ಣಗೆ ನೊರ್ಜಾಗ್ಬಿಟ್ಟಾವ್ರಿ, ಎಲ್ಲಿ ಕುಂತ್ರೂ ನೊರ್ಜನಂಗೆ ಆಗ್ಬಿಟ್ಟಾವ. ಸೊ ತಲೆ ತಲೆ ಸ್ನಾನ ಮಾಡಿದ್ದೆ ನಿನ್ನೆ, ಇನ್ನೂ ತಲೆಗೆ ಎಣ್ಣೆ ಹಚ್ಚಿಲ್ಲ, ಎಣ್ಣೆ ಹಚ್ಕೋಬೇಕು. ಫುಲ್ ಎಲ್ಲ ಹೇರ್ ಕೇರ್ ಮಾಡೋದೇ ಬಿಟ್ಬಿಟ್ಟೀನಿ ರೀ ಮನೆ ಕೆಲಸದಾಗ. ಫುಲ್ ಹೇರ್ ಫಾಲು ಜಾಸ್ತಿ ಆಕತ್ತಾವ. ನೋಡೋಣ, ಅದಕ್ಕೊಂದು ಸ್ವಲ್ಪ ಏನಾರ ಮನೆ ಮದ್ದು ಮಾಡಬೇಕು. ಏನಾದರೂ ಮಾಡಿದ್ರೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ. ಏನು ಮಾಡತ್ತಿ? ಹ್ಞೂ ಓಕೆ ರೀ, ಮತ್ತೆ ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಡ್ರಿ. ಇಲ್ಲಿವರೆಗೂ ವಿಡಿಯೋನ ನೋಡಿರಂದ್ಮೇಲೆ ಲೈಕ್ ಕೊಟ್ಟಿರಲ್ಲ ಕೆಲವೊಬ್ಬರು, ಲೈಕ್ ಕೊಟ್ಟಿಲ್ಲ ಅಂದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ನೋಡಿರಿ ಒಮ್ಮೆ ಸಂಜೆಗೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇದು ನೋಡಿರಿ, ರಾತ್ರಿ ಊಟಕ್ಕೆ ಪಲಾವ್ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಬಟಾಟೆ ಅದೆಲ್ಲ ಕಟ್ ಮಾಡಿದೆ ನೋಡಿರಿ. ಈ ಕಡೆ ಏನೈತಲ್ಲ ಅಕ್ಕಿನ ನೆನೆ ಇಟ್ಕೊಂಡಿನಿ. ಇವು ರೇಷನ್ ಅಕ್ಕಿ ನೋಡಿರಿ. ರೇಷನ್ ಅಕ್ಕಿನ ಸ್ವಚ್ಛಗೆ ಹಸನು ಮಾಡಿಬಿಟ್ಟು ಒಂದು ಎರಡು ಮೂರು ಸಲ ತೊಳೆದು ನೆನೆ ಇಟ್ಕೊಂಡಿನಿ.
ಈ ಕಡೆ ಏನೈತಲ್ಲ ಒಗ್ಗರಣೆನ ಹಾಕಿ ನೋಡ್ರಿ. ಇವಾಗ ಕುಕ್ಕರ್ನ ಮಾಡಾಕತ್ತೀನಿ ರೀ, ಕಡ್ಯಾಗ ಬೊಗಣೆಗೆ ಮಾಡಾಕತ್ತೀನಿ. ಕುಕ್ಕರ್ನಾಗ ಒಂದು ಸ್ವಲ್ಪ ಬಿಳಿ ಅನ್ನ ಇತ್ತು, ಅದನ್ನು ತೊಳೆದು ಮಾಡೋಷ್ಟು ಪೇಷನ್ಸು ಇಲ್ಲ. ಸೊ ಹಂಗಾಗಿ ಬೊಗಣೆಗೆ ಮಾಡಿದ್ರಾಯ್ತಂತಂದು ಇದ್ರಾಗೆ ಮಾಡೋದೆ ನೋಡ್ರಿ. ಒಗ್ಗರಣೆ ಅಂತೂ ಹಾಕೀನಿ. ಇದು ಕುದಿ ಬರೋಣನೇ ಇವು ಅಕ್ಕಿ ಹಾಕಿ ಕುದ್ಸಾಕಿಡ್ತೀನಿ ರೀ. ಮತ್ತು ಮುಂಜಾನೆದು ಒಂದು ಸ್ವಲ್ಪ ಗೋಧಿ ಹಿಟ್ಟು ಐತೆ ನೋಡ್ರಿ. ಮುಂಜಾನೆ ನಾದಿಟ್ಟಿದ್ದು ಹಿಟ್ಟು ಬೆಳಗ್ಗೆ ಊಟ ಮಾಡಿದ್ರು ನಾವು ಮಧ್ಯಾಹ್ನ ಯಾರೂ ಊಟ ಮಾಡಿಲ್ಲ. ದಕ್ಷ ಡಬ್ಬಿಗೆ ಒಯ್ದಿದ್ಲು ಅಷ್ಟೇ, ಅದು ಬಿಟ್ರೆ ಯಾರೂ ಇಬ್ಬರೂ ಊಟ ಮಾಡಿಲ್ಲ, ಅವ್ರ ಅಪ್ಪನೂ ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ ನೋಡ್ರಿ. ಹಾಗಾಗಿ ಹಿಟ್ಟು ಹಂಗೆ ಉಳ್ದದ. ಸೊ ಈಗ ನಾನು ಈಗ ಉಳ್ದ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಐದಾರು ಚಪಾತಿ ಆತಾವ್ರಿ, ಅಷ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಅನ್ನನೂ ರೆಡಿ ಆಗ್ತೈತಿ. ಇದೇನೈತಲ್ಲ ಈಗ ಕುದಿ ಬಂತಂದ್ರೆ ಈಗ ಇದನ್ನು ಆ ಕಡೆ ಒಲೆಗೆ ಶಿಫ್ಟ್ ಮಾಡ್ತೀನಿ ರೀ. ಶಿಫ್ಟ್ ಮಾಡಿ ಈ ಒಲೆ ಮೇಲೆ ಚಪಾತಿನ ಮಾಡ್ಕೋತೀನಿ. ಈ ಚಪಾತಿ ಮಾಡಿದ್ರಾಗ ಈ ಕಡೆ ಅನ್ನನೂ ಒಂದು ಫಿಫ್ಟಿ ಪರ್ಸೆಂಟ್ ಕುದ್ದಿರ್ತದೆ. ಮತ್ತೊಂದು ಐದು ನಿಮಿಷ ಆದ್ಮೇಲೆ ಅನ್ನ ರೆಡಿ ಆಗ್ತೈತಿ. ಅವಾಗ ಊಟ ಮಾಡ್ಬೋದು ನೋಡ್ರಿ. ನೋಡ್ರಿ ಬೆಳಗ್ಗೆ ದಿನ ಒಂದು ಚಪಾತಿ ಇತ್ತು, ಇದನ್ನ ಇಲ್ಲೇ ಪಲ್ಯದಾಗ ಇಟ್ಕೊಂಡಿದ್ದೆ. ಬೆಳಗ್ಗೆ ಮಾಡಿದ ಪಲ್ಯನೂ ಹಿಂಗೆ ಐತೆ ನೋಡ್ರಿ. ಬಟಾಟಿ ಪಲ್ಯ ಮಾಡಿದ್ನೆಲ್ಲ, ಪಲ್ಯ ಐತಿ. ಎಲ್ಲ ಅಡುಗೆ ಐತ್ರಿ. ಹಾಗಾಗಿ ಬರೀ ಒಂದು ಸ್ವಲ್ಪ ರೈಸ್ ಅಷ್ಟೇ ಮಾಡ್ಕೊಳ್ಳೋದಿತ್ತು. ಬಿಳಿ ವೈಟ್ ರೈಸ್ ಮಾಡ್ಕೊಳಕ್ಕೂ ಬೇಸರಾಗಿತ್ತು. ಅದಕ್ಕಂತೇಳಿ ಮತ್ತು ಇದು ಸಾಂಬಾರು ಮಾಡ್ಕೋಬೇಕಾಗ್ತದ, ಇಲ್ಲ ಅಂತಂದ್ರೆ ಹಾಲು ಹಾಕೊಂಡು ಉಣ್ಬೇಕಾಗ್ತಿತ್ತು. ಬ್ಯಾಡ ಅಂತೇಳಿ ಪಲಾವ್ ಮಾಡ್ಕೊಕತ್ತೀನಿ. ಸ್ವಲ್ಪ ಈ ಟೈಮ್ನಾಗ ಬಿಸಿ ಬಿಸಿ ಚಲೋ ಅನಿಸ್ತೈತೆ ನೋಡ್ರಿ. ಸೊ ಹಂಗಂತೇಳಿ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕಿದೆ. ಈಗ ಇದು ಕುದಿ ಬಂದದ ನೋಡ್ರಿ. ಈಗ ಈ ಅಕ್ಕಿ ಅನ್ನೋದಲ್ಲ ಇದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಪಲಾವ್ ರೆಡಿ ಆಗ್ತೈತಿ ನೋಡ್ರಿ. ಅಕ್ಕಿನ ಹಾಕಿದೆ. ಅಕ್ಕಿ ಹಾಕ್ಬಿಟ್ಟು ಈಗ ಇದು ಮಸ್ತಿಗೆ ಕುದಿಬೇಕು ನೋಡ್ರಿ. ಕುದೀತಂದ್ರೆ ಬಿಸಿ ಬಿಸಿ ಪಲಾವ್ ರೆಡಿ ಆಗ್ತೈತಿ. ಎಷ್ಟು ಮಸ್ತ್ ಕಲರ್ ಕಾಣಕತ್ತದ ನೋಡ್ರಿ. ಒಂದು ಸ್ವಲ್ಪ ಮಸಾಲೆ ಖಾರ ಹಾಕಿ ನಾನು, ಟೇಸ್ಟು ಮಸ್ತಾಗಿ ಬರ್ತದೆ ಅಂತ ಹೇಳ್ಬಿಟ್ಟು. ಸೊ ಇದು ಕುದಿಲ್ರಿ, ಕುದ್ದು ರೆಡಿ ಆದ್ಮೇಲೆ ಊಟ ಮಾಡೋದು. ಅಷ್ಟೊತ್ತಿಗೆ ಕುದಿಯೋದ್ರಾಗನೇ ಈ ಕಡೆ ನಾನು ಚಪಾತಿನ ಮಾಡ್ಕೋತೀನಿ. ಇದು ನೋಡ್ರಿ, ಬೆಳಗ್ಗೆಯಿಂದ ನಾನು ಏನೇನು ಕಟ್ ಮಾಡಿರ್ತೀನಲ್ಲ ಅದನ್ನ ಒಂದು ಕವರ್ನಾಗ ಹಾಕಿಬಿಟ್ಬಿಟ್ಟಿರ್ತೀನಿ. ಕವರ್ನಾಗ ಹಿಂಗೆ ಹಾಕ್ಕೊಂಡು ಒಮ್ಮೆ ಕಸಕ್ಕೆ ಹಾಕಕ್ಕೆ ಬರ್ತೈತಿ, ಇಲ್ಲಂತಂದ್ರೆ ಬರೀ ನೊರ್ಜಾಗ್ಬಿಡ್ತಾವೆ ನೋಡ್ರಿ. ಹಗಳೆ ಇದು ನೋಡ್ರಿ, ಹಗಳೇ ಒಂದು ಸ್ವಲ್ಪ ಹಿಟ್ಟು ಚಲ್ತು, ಹಾಗಾಗಿ ಇಲ್ಲೆಲ್ಲ ಹಿಟ್ಟು ಹಿಟ್ಟು ಆಗೈತಿ. ಈಗ ಚಪಾತಿ ಮಾಡಿಬಿಟ್ಟು ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಒಮ್ಮೆಲೇ. ಫುಲ್ ಎಲ್ಲ ಗ್ಯಾಸ್ ಕಟ್ಟಿನೂ ಮೆಸ್ಸಿ ಆಗೈತೆ ನೋಡ್ರಿ. ಎಲ್ಲ ಹಿಟ್ಟೆಲ್ಲ ಹಿಟ್ಟು ಇಟ್ಕೊಂಡಿನಿ. ದಕ್ಷಾಗ ಸ್ಕೂಲಿಂದ ಬರೋಣ ಒಂದು ಚಪಾತಿ ಮಾಡಿದ್ದೆ ನೋಡ್ರಿ, ಹಾಗಾಗಿ ಇದು ಇಲ್ಲೇ ಐತಿ. ಸೊ ಇವಾಗ ಚಪಾತಿ ಮಾಡಿಬಿಟ್ಟು ಗ್ಯಾಸ್ ಕಟ್ಟಿದೆಲ್ಲನೂ ಕ್ಲೀನ್ ಮಾಡ್ಕೋತೀನಿ ರೀ. ಯಾವ ಕೆಲಸ ಯಾವಾಗ ಮಾಡ್ಬೇಕು ಅನ್ನೋದು ತಿಳಿಯಲಾರ್ದಂಗೆ ಆಗೈತಿ, ಅಷ್ಟು ಗಡಿಬಿಡಿ ಅನ್ಸಾಕತ್ತದ ನೋಡ್ರಿ ಈಗಂತ್ರೂ. ಓಕೆ, ಇದು ಚಪಾತಿ ಮಾಡ್ಕೊಂಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಇವಾಗ ನೋಡ್ರಿ ಚಪಾತಿ ಮಾಡಿದ್ದಾಯಿತು. ಒಂದು ಐದೇನು ಆರು ಚಪಾತಿ ಆಗ್ಯಾವ ನೋಡ್ರಿ. ಈ ಹಿಟ್ಟು ನಾದಿದ್ದು ಬುಟ್ಟಿ ಇತ್ತಲ್ಲ ಅದರೊಳಗೆ ಇಟ್ಬಿಟ್ಟಿನಿ. ಆಯ್ತು, ಇನ್ನು ಚಪಾತಿ ಖಾಲಿ ಐತಂದ್ರೆ ಒಮ್ಮೆ ತೊಳ್ಯಾಕೆ ಬರ್ತದೆ ಅಂತ ಹೇಳ್ಬಿಟ್ಟು ನೋಡ್ರಿ. ಮಸ್ತಾಗಿ ಬಿಸಿ ಬಿಸಿ ಚಪಾತಿ ರೆಡಿ ಆಯ್ತು ನೋಡ್ರಿ. ಈ ಕಡೆ ಚಪಾತಿ ಮುಗಿಯೋದ್ರಾಗನ ಬಿಸಿ ಐತೆ ನೋಡ್ರಿ. ಚಪಾತಿ ಆಗೋದ್ರಾಗನೇ ಈ ಕಡೆ ಪಲಾವ್ ಕೂಡ ರೆಡಿ ಆಯ್ತು ನೋಡ್ರಿ. ಆಯ್ತು, ರೆಡಿ ಆಗೈತಿ ಮಸ್ತಾಗಿ ಬಿಸಿ ಬಿಸಿ ಪಲಾವು, ರೇಷನ್ ಅಕ್ಕಿ ಪಲಾವ್ ರೆಡಿ ಆಯಿತು. ತಳ ಹತ್ಕೋಕತ್ತೈತ್ರಿ, ಮುಚ್ಚಿಟ್ಬಿಡ್ತೀನಿ. ಒಂದು ಐದು ನಿಮಿಷ ಮುಗಿತದ. ಸೊ ನೋಡ್ರಿ, ಪಲಾವ್ ಅಂತೂ ಮಸ್ತ್ನಾಗೆ ರೆಡಿ ಆಯಿತು, ಚಪಾತಿನೂ ಆಯಿತು, ಪಲ್ಯ ಅಂತೂ ಐತಿ. ಈ ರಾತ್ರಿ ಊಟಕ್ಕೆ ಇಷ್ಟ ಆಗೈತೆ ನೋಡ್ರಿ. ನಿಮ್ಮ ಮನೆಯೊಳಗೆ ಏನು ಮಾಡಿ ಈ ವಿಡಿಯೋ ಬರೋದು ಡೇ ಟೈಮ್ನಾಗ ಬರ್ತೈತಿ. ಸೊ ಇದು ಸಾಂಬಾರು ಮ್ಯಾಗಿನ ಮುಚ್ಚಿದ್ದಿತ್ತು ನೋಡ್ರಿ, ಅದನ್ನೇ ತೊಗೊಂಡು ಮುಚ್ಚಾಕ. ಈಗ ಗ್ಯಾಸ್ನ ಆಫ್ ಮಾಡ್ತೀನಿ. ಹ್ಞೂ ಆಯ್ತು ನೋಡ್ರಿ, ಇಷ್ಟೆಲ್ಲ ಅಡುಗೆ ಮುಗೀತು. ಆ ಕಡೆ ಅನ್ನ ಒಂದು ಐದು ನಿಮಿಷ ಮುಗಿದ್ರಾಗನ ಚಪಾತಿ ಊಟಕ್ಕೆ ಕೊಟ್ಟು ಬಿಡ್ತೀನಿ ರೀ. ಆಯ್ತು, ಈಗ ಊಟಕ್ಕೆ ಕೊಡ್ತೀನಿ, ಊಟ ಮಾಡೋಣ ಅಂತ ಬರ್ರಿ. ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಒಂದು ಐದು ನಿಮಿಷ ಅನ್ನ ಮುಗಿದ್ಮೇಲೆ ಊಟ ಮಾಡೋದು ನೋಡಿರಿ. ಹೊರಗೆ ಆಮೇಲೆ ಊಟ ಮಾಡಿಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ.